PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಗುಬ್ಬಿ ತಾಲೂಕು ನಿಟ್ಟೂರು ಹೋಬಳಿ ಮುಸ್ಕೊಂಡ್ಲಿ ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳ ಸ್ಥಿತಿ ನೋಡಿರಪ್ಪೋ ನೋಡಿರಿ. ಮಕ್ಕಳು ನಿತ್ಯ ಶಾಲೆಗೆ ಹೋಗದೆ ಚಕ್ಕರ್ ಹಾಕಿ ಮನೆಗೆ ಓಡುತ್ತಿದ್ದಾರೆ.
ಎಲ್ಲಿಗ್ರಪ್ಪ ಸ್ಕೂಲ್ಗೆ ಹೋಗ್ತೀರಾ?
ಏನ್ ನಿಮ್ಮ ಹೆಸರು ಏನಂತ ಕೇಳ.
ಯಾಕೆ ಕೆಸರು ಅಲ್ಲಿಗನ ಇಲ್ಲಿ ಹಿಂಗೆ ಐತಾ? ಮತ್ತೆ ಏನ್ ಮಾಡ್ತೀರಿ ಈಗ?
ಅಣ್ಣ ಈಗ ಹಿಡ್ಕೊಳ್ಳೋಣ. ಏನ್ ಇನ್ನೇನ್ ತಿನ್ನಲ್ಲ, ಹಿಡ್ಕೊ ನಿಂತ್ಕೊಳ್ಳೋಣ.
ಇಲ್ಲ ಬರ್ರಿ ನೀವು, ಸ್ಕೂಲ್ ಐತೆ, ನೀವು ಬರ್ಬೇಕು. ಬಂದ್ರು ಸ್ಕೂಲ್ ಹೋಗಂಗಿಲ್ಲ, ಇಲ್ಲಿ ಇರ್ಬೇಕು. ಹಾ.
ಹೆಚ್ಚಿಗೆ ಯಾರು ಬಿದ್ರೆ ಯಾರು ಮಾಡ್ತಾರ ಹುಡುಗರು? ನೋಡ ನೋಡ ಅವನ್ನ, ನಮ್ಮ ಇವನ್ನ. ಕೈ ಕೈ ಹಿಡ್ಕೊಳ, ಹಿಡ್ಕೊ, ನಿಂತ್ಕೊಳ್ಳ, ನಿಂತ್ಕೊಳ್ಳ.
ಈ ಕಡೆ ಬಾ.
ನಿಂತ್ಕೊಂಗೆ. ನಿಂತ್ಕೊಂಗೆ, ನಿಂತ್ಕೊಳ್ಳ.
ಎಲ್ಲ ಒಟ್ಟಿಗೆ ಬರ್ಬೇಕಾಯ್ತು.
ಈಗ ನಿಂತ್ಕ. ಏನ್ ನಿನ್ನ ಹೆಸರು? ಯಾಕೆ ಹಿಂಗ್ ಚಪ್ಪಲಿ ಕೈಲಿ ಇಟ್ಕೊಂಡ್ ಬರ್ತಿದ್ಯಾ? ಏನಾಯ್ತು? ಕೆಸ್ರೇನಾಯ್ತು ಹೇಳ. ಯಾಕೆ ಓದಕ್ ಹೋಗಕ್ ರೋಡ್ ಇಲ್ಲ ಬೇರೆ ಕಡೆ ಇಲ್ವೇ? ಇದೊಂದೇ ರೋಡ್ ಇರೋದು. ನಾಳೆ ಹಂಗಾರೆ ಸ್ಕೂಲಿಗೆ ಬರ್ತೀರಾ, ಮನೇಲಿರ್ತೀರಾ ನೀವು?
ಹಿಂಗೆ ಕೆಸರಾದ್ರೆ ಬರಲ್ಲ.
ನಾಳೆ ಮನೇಲೇ ಇರ್ತೀರಾ? ಇದು ಬಿಡ್ರಿ ಅತ್ತ, ಓದೋದು ಬೇಡ, ಏನೂ ಬೇಡ. ತಹಸೀಲ್ದಾರ್ಗಳು, ಇಲ್ಲಿ PDOಗಳು, ಅಧ್ಯಕ್ಷರುಗಳು ಏನೇ ಮಾಡ್ತಾರೆ ಎಲ್ಲ ನೋಡೇ ಬಿಡೋಣ.
ಅಲ್ಲಿ ಆ ಕಡೆಯಿಂದ ನೋಡಕ್ ಮಿಸ್.
ತುಂಬ್ಕೊ ಬಂದಿದ್ರೆ ಆಯ್ತು.
PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.